Hi guys, welcome back to my YouTube channel. So ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಸೊ ನಾನು ಫಸ್ಟಿಂದನೂ ಅನೌನ್ಸ್ ಮಾಡ್ಕೊಂಬಂದಿದ್ದೆ ಲೈವಲ್ಲಿದ್ದಾಗ. ಸೊ ಚೌಡಮ್ಮನ ಜಾತ್ರೆ ಇದೆ, ಯಾರ್ಯಾರು ಗೊತ್ತಿಲ್ಲ ಅಂತಂದರೆ ಪ್ಲೀಸ್ ಬನ್ನಿ ಅಂತ. ಸೊ ಹಾಗೆ ಅದೊಂದು ವೀಡಿಯೋನೂ ಮಾಡಿದ್ದೆ, ಚೌಡಮ್ಮನ ದೇವಸ್ಥಾನದ ವೀಡಿಯೋ ಕೂಡ ಮಾಡಿದ್ದೆ. ಸೊ ಹಾಗಾಗಿ ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಇವತ್ತು ಜಾತ್ರೆ ಇದೆ. ಹಾಗಾಗಿ ಮತ್ತೆ ಇನ್ನೊಂದೇನು ಅಂದರೆ ಇವತ್ತು ಮಕರ ಸಂಕ್ರಾಂತಿ ಇದೆ, ವರ್ಷದ ಮೊದಲನೇ ಹಬ್ಬ. ಸೊ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಬನ್ನಿ ಹೋಗೋಣ. ಅದಕ್ಕಿಂತ ಮುಂಚೆ ಸೊ ಇಲ್ಲಿ ನಮ್ಮ ಜೊತೆ ಒಬ್ಬರು ಸ್ಪೆಷಲ್ ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ.
Hi guys.
Welcome back to my YouTube channel an welcome welcome back to Harshitha YouTube channel.
Welcome welcome back to Harshitha YouTube channel.
ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ,
ಯಾರಾದರೂ ಸರ್ಪ್ರೈಸ್ ಆಗಿಲ್ಲ
ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ,
ಸರ್ಪ್ರೈಸ್
ಆಗಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಆಗಿಲ್ಲ ಅಂದರೆ
ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ.
ಪ್ಲೀಸ್ ಹೋಗಿ ಸರ್ಪ್ರೈಸ್ ಆಗಿ.
ಓಕೆ ಗಾಯ್ಸ್, ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಬನ್ನಿ ಬೇಗ ಬೇಗ ಹೋಗೋಣ. ಸಾರಿ, ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತೀನಿ, because ಜಾತ್ರೆ ಇತ್ತಲ್ವ ಒಂದು ವಾರ. ಸೊ ಹಾಗಾಗಿ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗ್ಬಿಟ್ಟು ಸೊ ನಾವು ಜಾತ್ರೆಗೆ ಬಂದ್ವಿ. ಇಲ್ಲಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು. ನೋಡ್ತಾ ಇರ್ಬೋದು ಇಷ್ಟು ರಶ್ ಇತ್ತು. ಹಂಗೂ ನಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ ತೋರಿಸೋಣ ಅಂತ ಸೊ ಈ ವಿಡಿಯೋನ ಮಾಡಿದ್ದೀನಿ. ಹಾಗೆ ಇಲ್ಲಿ ಒಳಗೆ ಹೋದ್ವಿ, ಇಷ್ಟು ರಶ್ಶಲ್ಲಿ ನುಸ್ಕೊಂಡು ನುಸ್ಕೊಂಡು ಒಳಗೆ ಹೋದ್ವಿ. ಒಳಗೆ ಹೋಗೂ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು, ಆದರೂ ತುಂಬ ರಶ್ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ.
ದೇವಸ್ಥಾನ ಮುಂಭಾಗ್ಲ ಬಾಗ್ಲಾಗ ಯಾರು ಹೋಗ್ಬಾರ್ದಪ್ಪ, ಹೋಗೋರು ಈ ಕಡೆಯಿಂದ ಹೋಗ್ಬೇಕು. ಅಮ್ಮ ಈ ಕಡೆಗೆ ಐತ್ ಬರ್ರಿ ಬಾಗ್ಲು, ಹೋಗ್ರಿ. ಅಲ್ಲಿ ಆ ರಸ್ತ್ನಾಗ ಹೆಂಗ್ ಹೋಗ್ತೀರಿ ಹೇಳ್ರಿ ನೀವು? ನೀವೇ ಯೋಚನೆ ಮಾಡ್ರಿ.
ಜಾತ್ರೆ ಟೈಮಲ್ಲಿ ಗರ್ಭಗುಡಿ ಒಳಗಿರೋ ದೇವ್ರನ್ನ ಪೂಜೆ ಮಾಡಿಬಿಟ್ಟು ಗರ್ಭಗುಡಿದು ಡೋರ್ನ ಕ್ಲೋಸ್ ಮಾಡಿರ್ತಾರೆ. ಹಾಗೆ ಇಲ್ಲಿ ಹೊರ ಕೂರಿಸಿದಾರಲ್ಲ ದೇವ್ರನ್ನ, ಚೌಡಮ್ಮನ ಕೂರಿಸಿದಾರಲ್ವ, ಸೊ ಇದನ್ನು ವರ್ಷಕ್ಕೆ ಒಂದೇ ಸತಿ ಪೆಟ್ಟಿಗೆಯಿಂದ ತೆಗೆಯೋದು. ಅಲ್ಲಿವರೆಗೂ ಪೆಟ್ಟಿಗೆ ಒಳಗೆ ದೇವರಿರುತ್ತೆ. ಹಾಗಾಗಿ ವರ್ಷಕ್ಕೆ ಒಂದೇ ಸತಿ ತೆಗೆಯೋದು. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿರ್ತಾರೆ. ನಾವು ನೋಡ್ತಾ ಇರ್ಬೋದು ಎಲ್ಲರೂ ಬಂದಿದ್ದಾರೆ, ಎಲ್ಲೆಲ್ಲೋ ಯಾವ್ಯಾವ ಊರ ಕಡೆಯಿಂದನೂ ಬಂದಿರ್ತಾರೆ.
ತುಂಬ ರಶ್ ಇತ್ತು, ನೀವೇ ನೋಡ್ತಿದ್ರಲ್ಲ, ತುಂಬ ರಶ್ ಇದ್ದಿದ್ದ ಕಾರಣ ನಾವು ಎಲ್ಲರೂ ಮಿಸ್ ಆಗಿಬಿಟ್ಟಿದ್ವಿ. ಹೆಂಗೋ ಹುಡ್ಕೊಂಬರೋತ್ತಿಗೆ ಲೇಟಾಗಿಬಿಡ್ತು. ಹಾಗೆ ಜಾತ್ರೆ ಬಳೆ ಅಂತ ಜಾತ್ರೆಯಿಂದ ಬಳೆ ತೊಗೊಂಡೋದ್ವಿ. ಎಲ್ಲ ಕಡೆ ಪದ್ಧತಿ ಇರುತ್ತೆ ಜಾತ್ರೆಗೆ ಬಂದಾಗ ಬಳೆ ತೊಗೊಂಡೋಗೋದು ಅಂತ. ಹಾಗಾಗ್ಬಿಟ್ಟು ನಾನು ಜಾತ್ರೆಲಿ ಏನು ಪರ್ಚೇಸ್ ಮಾಡಿದ್ದೀನಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you for watching.